Hi hello ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sowmya chinnu Kannada vlog. So ಯಾರೆಲ್ಲ ನಮ್ಮ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವೀಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ಬರುತ್ತೆ. ಸೊ ತಡ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೀವೆಲ್ಲ ನೋಡಿದ್ದೀರಾ ತಮ್ನೈಲಲ್ಲಿ ಒಂದು ಕೆಲವಷ್ಟು ಮೀಶೋ ಪ್ರಾಡಕ್ಟ್ ಬಗ್ಗೆ. ಹೌದು, ರಿವೀಲ್ ಕೊಡೋದು ಮತ್ತು ಈ ನಾನು ತೊಗೊಂಡಿರೋ ಪ್ರಾಡಕ್ಟ್ ಬಗ್ಗೆ ರಿವೀಲ್ ಅದು ಹೇಗಿದೆ ಅಂತ ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ. ನೋಡೋಣ ನನಗೇನು ಅನಿಸುತ್ತೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ರೆ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಮೂರು ಪ್ರಾಡಕ್ಟ್ ತರಿಸಿದ್ದೀನಿ. ಮೂರು ಪ್ರಾಡಕ್ಟದ ಬಗ್ಗೆ ಲಿಂಕ್ನ ಬೇಕಾದರೆ ಹೇಳ್ತೀನಿ, ಇಷ್ಟ ಆದರೆ ಬೈ ಮಾಡಿ. ಪ್ರಾಡಕ್ಟ್ ನಂಬರ್ ಒನ್ನು, ಇದು ತುಂಬ ಕಮ್ಮಿಗೆ ಸಿಕ್ತು. ಪ್ಯಾಂಟ್ ಜೊತೆ ಆಗಿರ್ಬೋದು, ನೀವು ಮಿಡ್ಡಿಗಳ ಜೊತೆ ಹಾಕೋಬೋದು. ಸೈಜ್ ಸ್ವಲ್ಪ ದೊಡ್ಡದು ಅನಿಸುತ್ತೆ. ನಾನು ಎಲ್ಲೇ ಹೇಳಿದ್ದು ಇಲ್ಲ, ಎಮ್ ನಾನು ಎಲ್ಲಿ ಬುಕ್ ಮಾಡಬೇಕಾಯ್ತು ಎಮ್ ಬುಕ್ ಮಾಡಿದ್ದೀನಿ. ಕ್ವಾಲಿಟಿ ಬಗ್ಗೆ ಎರಡೊಂದು ಮಾತಿಲ್ಲ, ತುಂಬ ಚೆನ್ನಾಗಿದೆ ಇದು. ಫೋಟೋ ಪಕ್ಕದಲ್ಲಿ ಹಾಕ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ತೋಳು ಈ ಥರ ಬಂದಿದೆ. ಇದು ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಫುಲ್ ಫ್ಲವರ್ಸ್ಗಳಿದೆ. ಇದ್ರ ಅಮೌಂಟು ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಇಷ್ಟು ಕಮ್ಮಿಗೆ ಸಿಗ್ತಿದೆ. ಸೊ ಬೇಕಂದರೆ ಲಿಂಕ್ ಅಂತ ಕಾಮೆಂಟ್ ಮಾಡಿ, ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಒನ್ನು ಈ ರೆಡಿಮೇಡ್ ಬ್ಲೌಸು. ಇದು ಕಲರು ಮತ್ತು ಸೈಜ್ ಅವೈಲಬಲ್ ಇದೆ. ನಾನು ಇದನ್ನ ನನಗೆ ಗ್ರೀನ್ ಬೇಕಾಯಿತು, ಅದಕ್ಕೆ ತೊಗೊಂಡೆ. ನೋಡ್ಬೋದು ಫುಲ್ ಎಲ್ಲ ಕಡೆ ಎಂಬ್ರಾಯ್ಡಿಂಗ್ ವರ್ಕ್ ಇದೆ ಸ್ಯಾರಿ ಬ್ಲೌಸ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಹಿಂದ್ಗಡೆಗೆ ಹುಕ್ಸ್ ಕೊಟ್ಟಿದ್ದಾರೆ ಮತ್ತು ದಾರ ಕೂಡ ಕೊಟ್ಟಿದ್ದಾರೆ. ದಾರಕ್ಕೂ ಕೂಡ ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ. ಫುಲ್ಲು ಬ್ಲೌಸಲ್ಲೆಲ್ಲ ಎಂಬ್ರಾಯ್ಡಿಂಗ್ ವರ್ಕ್ ಬಂದಿದೆ. ಡಿಸೈನ್ ಬೇಕಾದ್ರೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಪ್ರಾಡಕ್ಟದು ಅಮೌಂಟ್ ಎಷ್ಟು? ಬ್ಲೌಸು ಇನ್ನೂರ ತೊಂಬತ್ತೆರಡು ರೂಪಾಯಿಗೆ ಸಿಗ್ತಾ ಇದೆ. ಈ ಬ್ಲೌಸ್ದು ಲಿಂಕ್ ಬೇಕಂದರೆ ಕಾಮೆಂಟಲ್ಲಿ ಲಿಂಕ್ ಅಂತ ಕಾಮೆಂಟ್ ಮಾಡಿ, ಲಿಂಕ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಎಷ್ಟು ಕಮ್ಮಿಗೆ ಸಿಗ್ತಾ ಇದೆ, ಬೇಗ ಬೇಗ ಹೋಗಿ ಬೈ ಮಾಡಿ. ಕಲರ್ಸು ಸೈಜು ಎರಡು ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟ್ ಒನ್ನು ಈ ಬ್ಯಾಗು, ಇದು ತ್ರೀ ಇನ್ ಒನ್ ಅಂತ ಹೇಳ್ಬೋದು. ನೀವು ಬೇಕಾದರೆ ಈಗೂ ಕೂಡ ಇಟ್ಕೊಂಡು ಹೋಗ್ಬೋದು, ಇಲ್ಲ ನೀವು ಈ ಥರ ಡಬ್ಬಲಲ್ಲಿ ಕೂಡ ಈ ಥರ ವೇರ್ ಮಾಡಿಕೊಂಡು ಹಾಕ್ಕೊಂಡು ಹೋಗ್ಬೋದು, ಇಲ್ಲ ಇದನ್ನ ಫುಲ್ಲು ಸಿಂಗಲ್ ಕೂಡ ಮಾಡ್ಕೋಬೋದು. ಇದು ಇದು ತ್ರೀ ಇನ್ ಒನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಈ ಥರ ಸಿಂಗಲ್ ಕೂಡ ಮಾಡಿಕೊಂಡು ಇದನ್ನ ಈ ಥರ ನ್ಯಾತಕೊಂಡು ಕೂಡ ಹೋಗ್ಬೋದು. ನೋಡ್ಬೋದು ಇದ್ರಲ್ಲಿ ಕಲರ್ಸ್ ಇದೆ, ಒಂದು ನಾಲ್ಕೈದು ಥರ ಕಲರ್ ಇದೆ ನೋಡಿ. ಮುಂದೆ ಈ ಥರ ಡಿಸೈನ್ ಇದೆ. ಇದು ಒಂಥರ ಪ್ರಟಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಇದರಲ್ಲಿ ತ್ರೀ ಪ್ಯಾಕೆಟ್ ಬಂದಿದೆ. ಇಲ್ಲಿ ಒಳಗಡೆ ನೀವು ಮೇಕಪ್ ಐಟಮು, ಅಮೌಂಟು, ಚಿಲ್ಲರೆ ಕಾಸು ಎಲ್ಲ ಇಡ್ಬೋದು. ಇದರಲ್ಲಿ ಜಿಪ್ಸ್ ಕೂಡ ಇದೆ, ನೀವು ನೋಡ್ತಾ ಇದ್ದೀರಲ್ಲ. ಇದ್ರ ಅಮೌಂಟ್ ಎಷ್ಟು? ನೂರ ಎಂಬತ್ನಾಲ್ಕು ರೂಪಾಯಿಗೆ ಸಿಗ್ತಿದೆ. ನೀವು ನಂಬಲ್ಲ ಖಂಡಿತ, ಜಸ್ಟ್ ನೂರ ಎಂಬತ್ನಾಲ್ಕು ರೂಪಾಯಿ. ಈ ಪ್ರಾಡಕ್ಟದ ಲಿಂಕ್ ಬೇಕಂದ್ರೆ ಲಿಂಕ್ ಅಂತ ಕಾಮೆಂಟ್ ಮಾಡಿ, ಲಿಂಕ್ನ ಶೇರ್ ಮಾಡ್ತೀನಿ. ನೋಡಿದ್ರಿ ಅಲ್ವಾ? ಈ ವ್ಲಾಗ್ ಇಷ್ಟ ಆದರೆ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಿಮ್ಗೆ ಏನಾದರೂ ಕಾಮೆಂಟಲ್ಲಿ ಲಿಂಕ್, ನಿಮ್ಗೆ ಏನಾದರೂ ಲಿಂಕ್ ಬೇಕಂದರೆ ಕಾಮೆಂಟಲ್ಲಿ ಲಿಂಕ್ ಅಂತ ಕಾಮೆಂಟ್ ಮಾಡಿ, ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ಶೇರ್ ಮಾಡಿ, ನಿಮಗೆ ಯಾರಿಗಾದ್ರೂ ಮೀಶೋದಲ್ಲಿ ಶಾಪಿಂಗ್ ಮಾಡಬೇಕು ಅಂದವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಸೊ Thank you for watching and bye.